ಚಿಂತಾಮಣಿ ನಗರದ DCC bank ಹಾಗೂ ಹಲವು ಸೊಸೈಟಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಏಕಕಾಲದಲ್ಲಿ ದಾಳಿ ಮಾಡಿ ಬ್ಯಾಂಕ್ ಹಾಗೂ ಸೊಸೈಟಿಗಳಲ್ಲಿನ ಕಡತಗಳನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಎಲ್ಲ ರೀತಿಯ ಮಾಹಿತಿಗಳನ್ನು ಪಡೆಯುತ್ತಿರುವ ಘಟನೆ ಮಂಗಳವಾರ ಬೆಳಗ್ಗೆ ನಡೆದಿದೆ. ಚಿಂತಾಮಣಿ ತಾಲೂಕು ತಳಗವಾರ ಗ್ರಾಮದ ಪ್ರತಾಪ್ ಹಾಗೂ ಚಿಂತಾಮಣಿ ನಗರ ಭಾಗದ ನೆಕ್ಕುಂದಿಪೇಟೆಯ ನಿವಾಸಿ ಸೈಯದ್ ಮಾಲಿಕ್ ಪಾಷಾ ಎಂಬುವರು DCC bank ಹಾಗೂ ತಾಲೂಕಿನ ವಿವಿಧ ಸಹಕಾರ ಸಂಘಗಳಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ದಾಖಲೆಗಳೊಂದಿಗೆ ಸಂಬಂಧಪಟ್ಟ ಲೋಕಾಯುಕ್ತ ಮೇಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆ ಲೋಕಾಯುಕ್ತ SP Antony John, DYSP Veerendra Kumar ನೇತೃತ್ವದ ತಂಡ ಮಂಗಳವಾರ ಬೆಳ್ಳಂಬೆಳಗ್ಗೆ ಚಿಂತಾಮಣಿ ನಗರದ DCC bank ಸೇರಿದಂತೆ ಕುರುಬೂರು, ಬೊಮ್ಮೆಪಲ್ಲಿ, ಯಗುಕೋಟೆ, ಟಿ ಗೊಲ್ಲಹಳ್ಳಿ, ನಂದಿಗಾನಹಳ್ಳಿ, ಹುಲಗುಮ್ನಹಳ್ಳಿ, ಯನಮಲಪಾಡಿ ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿ ಬಿಸಿ ಮುಟ್ಟಿಸಿ ಶೋಧ ಕಾರ್ಯ ನಡೆಸಿದ್ದಾರೆ. ಡಿಸಿಸಿ ಬ್ಯಾಂಕ್ನಿಂದ ಸ್ತ್ರೀಶಕ್ತಿ ಸಂಘಗಳು ಹಾಗೂ ನಕಲಿ ಸ್ತ್ರೀಶಕ್ತಿ ಸಂಘಗಳು ಸೃಷ್ಟಿಸಿ ಅವುಗಳಿಗೆ ಸಾಲ ಮಂಜೂರು ಮಾಡಿ ಕೋಟ್ಯಾಂತರ ರು ಹಣ ಲೂಟಿ ಮಾಡಿದ್ದಾರೆ ಎಂದು ಸೈಯದ್ ಮಾಲಿಕ್ ಪಾಷಾ DCC bank ದಾಳಿ ವೇಳೆ ಮಾಧ್ಯಮದವರೊಂದಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಾಲೂಕಿನ ಎಲ್ಲ ಸಹಕಾರ ಸಂಘಗಳಲ್ಲಿಯೂ ಭ್ರಷ್ಟಾಚಾರ ನಡೆದಿದೆ. ಲೋಕಾಯುಕ್ತ ಅಧಿಕಾರಿಗಳು ಸಹ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಹೇಳಿದರು.
ಮಾನ್ಯ ಲೋಕಾಯುಕ್ತ ಕಡೆಯಿಂದ ಈ ಏನು DCC ಬ್ಯಾಂಕಲ್ಲಿ ಎನ್ಕ್ವೈರಿಗೋಸ್ಕರ ಬಂದಿದ್ದಾರೆ. ಅದೊಂದು ಹಳೆ ಪ್ರಕರಣ, ಅದು ರಿಜಿಸ್ಟರ್ ಆಗಿತ್ತು. ಕಂಪ್ಲೇನೆಂಟ್ ಬಹುಶಃ ಪ್ರತಾಪ್. ನಾವೊಂದು ಪ್ರಕರಣ ಕೊಟ್ಟಿದ್ವಿ, ಅದೇ ಲೋಕಾಯುಕ್ತಲ್ಲಿದೆ. ಇಲ್ಲಿ ವ್ಯವಸ್ಥಾಪಕರಾಗಿದ್ದ ನಾಗರಾಜ್ ಅನ್ನೋರು 2 ಕೋಟಿ 23 ಲಕ್ಷ ಏನು ಮಿಸ್ಯೂಸ್ ಮಾಡಿ ಕದ್ದಿರ್ತಾರೆ. ಅದ್ರ ಬಗ್ಗೆ ಮಾನ್ಯ ಮೇಡಮ್ ಶೀಲಾ MD ಅವರು, ಕೋಲಾರ ಅವರು ಈತನಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ ಮ್ಯಾನೇಜರ್ಗೆ, ಏನಪ್ಪ ಈ ದುಡ್ಡು ಏನು ಮಾಡಿದೆ ನೀನು? ಆತ ಅವನ ರಿಪ್ಲೈಯಲ್ಲಿ, ಹೇಳಿಕೆಯಲ್ಲಿ ಆತ ಹೇಳಿರ್ತಾನೆ, ನಾನು ತಿಂದಿರೋದು ನಿಜ, 40 ದಿನ ಕಾಲಾವಕಾಶ ಕೊಡಿ, ಆ ದುಡ್ಡು ನಿಮ್ಗೆ ವಾಪಸ್ ಕೊಟ್ಬಿಡ್ತೀನಿ. ಇವತ್ತಿಗೂ ನಾನು ಅದು ಆ ಲೆಟ್ರ್ ಹಾಕ್ತಿ ತಗೊಂಡು ನಾನು ಆವಾಗ ಶೀಲಾ ಮೇಡಮ್ಗೆ ನಾನೊಂದು ಕಂಪ್ಲೇಂಟ್ ಬರಿತೀನಿ, ಇದ್ರ ಮೇಲೆ FIR ಮಾಡಿಸಿ. ಈತ ಒಪ್ಕೊಂಡಿದ್ದಾನೆ, ನಿಮಗೆ ಪ್ರೈಮಾ ಫೇಸಿ ಗೊತ್ತಾಗಿದೆ. ಮಾಡಲ್ಲ. ಎರಡನೇ ಸಲ ಪತ್ರ ಬರಿತೀನಿ, ಮಾಡಲ್ಲ. ಅದು ಮೇಡಮ್ ಉದ್ದೇಶ ಆವಾಗ ಗೊತ್ತಾಗುತ್ತೆ, MD ಉದ್ದೇಶ. ಅವರು ಬೇಕಂತಾನೆ ಮಾಡಲ್ಲ. ಮತ್ತೆ ಮುಂದೆ ಬಂದು ಗೊತ್ತಾಗುತ್ತೆ ಇವರು ಶಾಮೀಲಿದ್ದಾರೆ ಮೇಡಮು. ಈ ಮೇಡಮ್ಗೆ 5 ಲಕ್ಷ RTGS ಹೋಗಿರ್ತೀವಿ. ನೀವು ಲಾಸ್ಟ್ ಟೈಮ್ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಬಹುಶಃ ನೀವೆಲ್ಲ ನೋಡಿದ್ದೀರ, ಒಂದು ಪೇಪರ್, ನ್ಯೂಸ್ ಪೇಪರಲ್ಲೂ ಉಲ್ಲೇಖ ಆಗಿತ್ತು. RTGS ಮೂಲಕ 5 ಲಕ್ಷ ಲಂಚನೂ ತೊಗೊಂಡಿದ್ದಾರೆ ಆ ಪ್ರಕರಣದಲ್ಲಿ. ನೋಡಿ, ನಾನು ಒಂದು ಹೇಳ್ತೀನಿ, ಲಾ ನೀವು ಇಂಟರ್ಪ್ರೇಟ್ ಹೆಂಗೆ ಮಾಡ್ಕೊತೀರ ನೀವು? ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಲೋಕಾಯುಕ್ತ, ಫಾರ್ ಎಕ್ಸಾಂಪಲ್, ಮಿಸ್ಅಪ್ರಾಪ್ರಿಯೇಟ್ ಆಗಿದೆ ಅಂತ ಗೊತ್ತಿಲ್ಲ ನಿಮಗೆ, ನೀವು ಏನು ದೊಡ್ಡ ಎನ್ಕ್ವೈರಿ ಮಾಡಬೇಡಿ. ಕನ್ಸರ್ನ್ MDನ ಯಾರೋ ಅಡ್ಮಿನಿಸ್ಟ್ರೇಟರ್ ಇದಾರಲ್ಲ, ಅವ್ರಿಗೊಂದು ಡೈರೆಕ್ಷನ್ ಕೊಡಿ ಲೋಕಾಯುಕ್ತವ್ರೆ, ಏಯ್ ಇವತ್ತಿನ ಮೇಲೆ L&O police ಸ್ಟೇಷನಲ್ಲಿ FIR ಮಾಡಿಸ್ರಿ. ನೋಡಿ, IPC ಸೆಕ್ಷನಲ್ಲಿ ಯಾಕೆ L&O FIR ಮಾಡಬಾರ್ದಾ? ನೀವು ಕರ್ನಾಟಕ ಲೋಕಾಯುಕ್ತ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ನೀವೇನು ಬೇಕೋ ಮಾಡ್ಕೊಳ್ಳಿ. ಈಗ IPC 409, 420, 465, 468 IPC ಹೇಳ್ತೇನೆ, BNSS ಹೇಳ್ತಲ್ಲ. ಈ ಸೆಕ್ಷನ್ಸ್ ಬಂದಾಗ ಹೀನಿಯಸ್ ಕ್ರೈಮು, ಈ ಇಂಥ ದೊಡ್ಡ ಸೆಕ್ಷನ್ಸ್ ಬಂದಾಗ ಒಂದು ಡೈರೆಕ್ಷನ್ ಕೊಡಿ MDಗೆ. ನಿಮ್ಮ ಕಣ್ಣು ಬಂದರೆ ಮಿಕ್ಕಿದ ಕೆಲಸ L&O police ಮಾಡ್ತದೆ. ಈಗ ನಾನು ಹಾಕಿದ್ದೀನಿ, ಅವ್ನು ಒಪ್ಕೊಂಡವನೆ 2 ಕೋಟಿ ಅಂತ. ಈಗ ಬಹುಶಃ ಈ ಕೇಸಲ್ಲೂ ಅಷ್ಟೇ, ನೀವು ಏನು ಮಾಡಿಬಿಡ್ತೀರಾ? ಒಂದು L&O ಒಂದು FIR ಕೊಟ್ಬಿಡಿ ಸ್ವಾಮಿ. There are serious sections of IPC, when there are serious sections of IPC involved, let the law and order police file the charge sheet. Directions ಕೊಡಿ FIRಗೆ. ಏನಾಗಿದೆ? ಈಗ ನಾನು ಒಂದು ಮೊನ್ನೆ ಕೊಟ್ಟಿದ್ದೀನಲ್ಲ, ಇವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ ಲೋಕಾಯುಕ್ತ ಕಡೆಯಿಂದ. MD ಶಾಮೀಲ್ ಆಗಿದ್ದಾರೆ ಅಂತ MD ಮೇಲೆ ನಾವು ದೂರು ಕೊಟ್ಟಿದ್ದೀವಿ. ಯಾವಾಗ? ಲಾಸ್ಟ್ ಇಯರ್ ಜೂನ್ ಕೊಟ್ಟಿರೋದು ನಾನು. ಇವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ. ನಾನು ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ ಹೇಳಿದ್ರೆ it's a lame duck Lokayukta. ಇವತ್ತು ಬಂದಿರೋದು ಈ ಬ್ಯಾಂಕ್ ಕತೆ ಬಿಡಿ, ನಿಮ್ಗೆ ಗೊತ್ತಿರೋದು. ಈ ಬಹುಶಃ ಒಂದು ವರ್ಷದಲ್ಲಿ ನಿಮ್ಮ ಮಾಧ್ಯಮದವರು ಎಷ್ಟು ಕಿತ ಈ ಬ್ಯಾಂಕ್ದು ಫ್ರಾಡು ನೀವು ಕವರ್ ಮಾಡಿದ್ದೀರಾ ಸರ್? ಮಾಡಿದ್ದೀರಲ್ಲ. ಯಾವ ಸೊಸೈಟಿ ಕರಪ್ಟ್ ಇಲ್ಲ ಹೇಳಿ ಬ್ಯಾಂಕಲ್ಲಿ? Each and every society, all SHGಸ್ ಅಲ್ಲಿ ಕರಪ್ಷನ್ ಮಾಡಿದ್ದಾರೆ, ಆಲ್ KCC ಲೋನ್ಸಲ್ಲಿ ಕರಪ್ಷನ್ ಮಾಡಿದ್ದಾರೆ, ಪರ್ಸನಲ್ ಲೋನ್ಸ್ ಎತ್ಕೊಂಡಾರೆ. ಅಲ್ಲ, ಬ್ಯಾಂಕಿಗೆ ಬಂದಿರೋ ಅಪೆಕ್ಸ್ ಬ್ಯಾಂಕಿಂದ ಬಂದಿರೋ ದುಡ್ಡು, ಲಾಭದ ದುಡ್ಡು, ಪ್ರಾಫಿಟ್, ಆ ದುಡ್ಡೇ ಎತ್ಬಿಟ್ಟವ್ರೆ, ಆ ದುಡ್ಡು ಖಾಲಿ ಮಾಡ್ಬಿಟ್ಟವ್ರೆ. ಯಾರು ಕೇಳೋರಿಲ್ವಾ? 2 ಕೋಟಿ ಅಂದರೆ ತಮಾಷೆ ಇಲ್ಲ, ಅಯ್ಯೋ ಲೆಕ್ಕ ಇಲ್ಲ. 4 ಕೋಟಿ ಅಂದರೆ ಲೆಕ್ಕ ಇಲ್ಲ, 10-10 ಕೋಟಿ ಅಂದರೆ ಲೆಕ್ಕ ಇಲ್ಲ. ಬಟ್ ನಾನು ನನ್ನ ಫಿಗರು ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಈ ಬ್ಯಾಂಕಲ್ಲಿ ರಫ್ಲಿ ಆ ಮಟ್ಟಕ್ಕೆ ಫಿಗರ್ ಇಲ್ಲ. ನನ್ನ ಪ್ರಕಾರ ಒಂದು 35 to 40 ಕ್ರೋರ್ಸ್ವರೆಗೂ fraud, including each and every society. ಹೆಂಗೆ ಗೊತ್ತೇನ್ರಿ, ಒಂದು ಆರ್ಡರ್ ಕಾಪಿ ಮಾಡ್ತಾರೆ ಹೆಂಗಸ್ರದ್ದು ಸೆಲ್ಫ್ ಹೆಲ್ಪ್ ಗ್ರೂಪು ಸಂಘಗಳದ್ದು, ಅದು 100 ಸಂಘ ಕೊಟ್ರೆ ಅದರಲ್ಲಿ 30 ಫ್ರಾಡ್. ಆ 30 ಹೆಂಗೆ ಕಂಡುಹಿಡಿತೀರಿ ನೀವು? ಆ 30 ಯಾರ್ದು ಅಂತ ನೀವು ಹೆಂಗೆ ಕಂಡು ಹಿಡಿತೀರಾ? ಅದೇ ಡಬಲ್ ಜೆರಾಕ್ಸ್ ಮಾಡೋದು ಇನ್ನೊಂದು ಸಂಘ ಮಾಡ್ಬಿಡೋದು ಸರ್. ಈ 30 ಯಾವ್ದು ಅಂತ ನಮ್ಗೆ ಕಂಡು ಹಿಡಿಯೋಕ್ಕಾಗಲ್ಲ. ಯಾವುದು ಆ ದುಡ್ಡು ನೀವು ಒಂದು ಸಂಘ SHG ಮಾಡಿದಾಗ ಅವ್ರವ್ರ ಅಕೌಂಟ್ಗೆ ಹೋಗ್ಬೇಕು ತಾನೆ, ಆ ದುಡ್ಡು ಟ್ರಾನ್ಸ್ಫರ್ ಮಾಡ್ಬೇಕು ತಾನೆ ಹೆಂಗಸ್ರಿಗೆ. ಮಾಡಿಲ್ವ ಹೆಂಗಸರಿಗೆ? ಬಹುಶಃ ನನ್ಗೆ ತಿಳಿದು ಬಂತು ಭಾಳ ಹಳೇದು ಇದು ಯಾವುದೋ.
ಇಷ್ಟು ಟೈಮ್ ಅವಸರ ಇರಲಿಲ್ಲ ಅನ್ಕೋತೀನಿ. ಏನಾಗುತ್ತೆ, ಇನ್ವೆಸ್ಟಿಗೇಷನ್, ಡಿಲೇಡ್ ಇನ್ವೆಸ್ಟಿಗೇಷನ್, ಎವಿಡೆನ್ಸ್ ನಿಮ್ಗೆ ಸಂಗ್ರಹಿಸೋಕ್ಕೆ ಕಷ್ಟ ಆಗುತ್ತೆ. ನಿಮಗೆ ಇನ್ನೊಂದು, you have ultimate power to give directions. ಏನು ನೀವು ಯಾವುದು ಡೈರೆಕ್ಷನ್ಸ್ ಕೊಡಿ, ಎಲ್ಲೊಂದು ಪೊಲೀಸ್ಗೆ ಕೊಡಿ, ಇಲ್ಲ ಅವ್ರ ಹೈಯರ್ ಅಥಾರಿಟಿಗೆ ಕೊಡಿ, ಕಂಪಿಟೆಂಟ್ ಅಥಾರಿಟಿ ಯಾರೋ ಇರ್ತಾರಲ್ಲ, ಹೇಳಿ ಸರ್ ನೀವು ಒಬ್ಬರು ವಿರುದ್ಧ ಇವರು ಸ್ಯಾಂಕ್ಷನ್ ತಗೊಂಡಿದ್ದಾರೆ ಕೇಳಿ. ಇದೇ ಕೇಸ್ ಈ DCC ಬ್ಯಾಂಕ್ದಲ್ಲಿ ಎಷ್ಟು ಪ್ರಕರಣ ಆಗಿದೆ ಅಲ್ಲ, ಒಬ್ಬರು ವಿರುದ್ಧ ಆದರೂ ಒಂದು ಅಫೀಷಿಯಲ್ ವಿರುದ್ಧ ಸ್ಯಾಂಕ್ಷನ್ ತಗೊಂಡಿದ್ದೀರಾ ಅಂದರೆ, ಸ್ಯಾಂಕ್ಷನ್ ಅಂದರೆ ಗೊತ್ತಲ್ಲ ನಮಗೆ, ಪ್ರಾಸಿಕ್ಯೂಟ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದು, ಇವತ್ತಿಗೂ ಒಂದು ಪತ್ರ ಬರ್ದಿಲ್ಲ. When are you going to file ಅಲ್ವಾ? ಆ ಕಂಪ್ಲೇಂಟ್ ಕೊಟ್ಟವ್ರು ಏನಾಗ್ಬಿಡ್ಬೇಕು? ಈಗ ಅವರು ಯಾವುದೋ ಒಂದು ಹೈಕೋರ್ಟ್ಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಲಾಯರ್ ಇಟ್ಟು ಚಾಲೆಂಜ್ ಮಾಡ್ತಾರೆ. ಸೀನಿಯರ್ ಅಡ್ವೊಕೇಟ್ ಬೇಕೇ ಬೇಕ್ರಿ, ಹೈಕೋರ್ಟ್ಗೆ ಹೋಗಿ ಸೀನಿಯರ್ ಕೌನ್ಸಿಲ್ ಬೇಕೇ ಬೇಕು. ಸರ್ ನೀವು ಒಂದು 10 ಕೋಟಿ ತಿಂದಿರಾ, ಸೀನಿಯರ್ ಕೌನ್ಸಿಲ್ಗೆ ಒಂದು 10 ಲಕ್ಷ ಕೊಡ್ತೀವಿ, ಕಂಪ್ಲೇನೆಂಟ್ 10 ಲಕ್ಷ ಕೊಡ್ತಾನ? ಸೀನಿಯರ್ ಕೌನ್ಸಿಲ್ಗೆ? ಕನಿಷ್ಠ ಪಕ್ಷ ಬೆಂಗಳೂರಿಗೆ ಹೈಕೋರ್ಟ್ಗೆ ಹೋಗಿ ಒಂದು ಸಣ್ಣ ಲಾಯರ್ ಇಡೋಕ್ಕೂ ಅವನ ಹತ್ರ ತಾಕತ್ತಿರಲ್ಲ ಅಲ್ವಾ? It is then you have to come into picture. ಆವಾಗ ನೀವು ಲೋಕಾಯುಕ್ತರು, ಇವರ ಪ್ರಾಸಿಕ್ಯೂಷನ್ ಮಾಡಿ, ಆವಾಗ ಬನ್ನಿ, ಆವಾಗ ನೀವು ಫೈಟ್ ಮಾಡಿ. ಕಂಪ್ಲೇನೆಂಟ್ ಪಾಪ ಎಲ್ಲಂದ್ರೆ ಹೋಗ್ತಾನೆ,
ಈಗ ಇನ್ನೊಂದು ಅಲ್ಲ, ಸುಮ್ಮನೆ ರೈಡ್ ಮಾಡ್ತಾರೆ ಅಷ್ಟೇ, ಏನು ಎಫೆಕ್ಟ್ ಇಲ್ಲ ಅಂತ.
ಅವ್ರು ಎಲ್ಲಿ ಚಾಲೆಂಜ್ ಮಾಡ್ತಾರೆ? ಈಗ 4-5 FIR stay ಸಿಕ್ಕಿದೆ ಇವ್ರದ್ದೇ DCC ಬ್ಯಾಂಕ್ದು.
ಅಲ್ಲ ಸರ್, ಇದು ಹೇಳಿ ಸರ್.
ಹೆಂಗಸ್ರಿಗೆ ಹೋಗೋ ದುಡ್ಡು ಯಾರೋ ಬೇನಾಮಿ ಅಕೌಂಟ್ಗೆ ಹಾಕ್ತಾನಂದ್ರೆ, so 100% this fellow is involved ಅಲ್ವಾ? All these officials are involved ಅಲ್ವಾ? ವಿತೌಟ್ ಅವ್ರ ನಾಲೆಜು ಬೇರೆಯವ್ರ ಅಕೌಂಟ್, ಬೇನಾಮಿ ಅಕೌಂಟ್ ದುಡ್ಡು ಹೋಗುತ್ತಾ? ಇದಕ್ಕಿಂತ ನಿಮ್ಗೆ ಎವಿಡೆನ್ಸ್ ಬೇಕಾ ಲೋಕಾಯುಕ್ತ ಅವ್ರಿಗೆ? ಕಣ್ಣು ಕಾಣಿಸ್ತದಲ್ಲ, it's A naked truth ಅಲ್ವಾ? ನೇಕೆಡ್ ಆಯ್ತು, ನೀವು ಕಣ್ಣಿಂದ ನೋಡಿ. ಜಾಸ್ತಿ ಏನು ಕಾರ್ಪೆಟ್ ಕೆಳಗಡೆ ಏನು ಪರಿಶೀಲನೆ ಮಾಡೋಷ್ಟಿಲ್ಲ, ಕಾಣಿಸ್ತಾ ಇದೆ. ಅವರೇ ಒಪ್ಕೊಂಡವ್ರೆ ದುಡ್ಡು ನಾವು ಕಟ್ಟಬೇಕು, ನಾವು ಎತ್ತಾಕಿದ್ದೀವಿ ಅಂತ. Then what else? ಮುಗಿಸಿ ಒಂದು ಎಲ್ಲ ಹೋಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಎಂಥ ಸೆಕ್ಷನ್ಸು, 409 10 years imprisonment, 420 ನಿಮ್ಗೆ ಗೊತ್ತು, 465, 468 ಫೋರ್ಜರಿ. ಇನ್ನು ಇಂಚಿಷ್ಟು ದೊಡ್ಡ ಪ್ರಕರಣಕ್ಕೂ ಮುಗಿಸ್ಬಿಡ್ತಾ ಇದ್ದಾರೆ ನೀವು. ನೀವು ಮಾಡೋದು ಬೇಗ ಫಾಸ್ಟ್, ನಿಮ್ದು ಎಫೆಕ್ಟಿವ್ನೆಸ್ ಇರಬೇಕು ಅನ್ನೋದು ನನ್ನ ಲೋಕ. ಈಗ ನೋಡಿ, ನಾಳೆ ಎಲೆಕ್ಷನ್ ಅಂತ, ಇದು ನನಗೆ ಏನು ಅರ್ಥ ಆಗ್ತಲ್ಲ. ನಾಳೆ ಎಲೆಕ್ಷನ್ ಇದ್ದು ಇವತ್ತು ಬಂದವರೆ ರಾಜಕೀಯ ಪ್ರೇರಿತ ಏನೋ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಕೆಲಸ ನಾವು ಏನು ಅಡ್ಡ ಮಾಡೋಕ್ಕಾಗಲ್ಲ. ಅವರು ಒಂದು ನಂಬಿಕೆ ಚೆನ್ನಾಗಿ ಮಾಡ್ತಾರಂತ, ಅದೇ ನಂಬಿಕೆಯಲ್ಲಿ ಒಳ್ಳೆ ರಿಪೋರ್ಟ್ ಹಾಕಲಿ. ಯಾರ್ಯಾರು ಕ್ರಿಮಿನಲ್ಸ್ ಇದ್ದಾರೆ, they should all be pulled out from the cupboard. ಇನ್ನೇನಾದ್ರು ಏನಾದ್ರು ಕ್ವಶನ್ಸ್ ಇದೆಯಾ?